BJP ಸರ್ಕಾರಕ್ಕೆ, ರಣಹೇಡಿ ಅಮಿತ್ ಶಾಗೆ, ಸಂಸತ್ತಿನ ಭದ್ರತೆಯನ್ನು ಒದಗಿಸಲಾಗದ ರಣಹೇಡಿ, ಸಂಸತ್ತಿನ ಭದ್ರತೆಯನ್ನು ಒದಗಿಸಲಾಗದ ರಣಹೇಡಿ ಅಮಿತ್ ಶಾಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಗೆ,
BJP
ನರೇಂದ್ರ ಮೋದಿಗೆ, ವಿಪಕ್ಷದವರು ಎದುರಿಸಲಾಗದ ರಣಹೇಡಿಗೆ.
Party की, बोलो Congress पार्टी की, बोलो siddaramaiah की, बोलो DK Shivkumar की, बोलो के पी सी सी प्रेसिडेंट के, बोलो परमेश्वर की। धिक्ಕಾರ, ಧಿಕ್ಕಾರ, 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 Modi ಅವರಿಗೆ ಧಿಕ್ಕಾರ, yediyurappa ಗೆ ಧಿಕ್ಕಾರ, ಈಶ್ವರಪ್ಪನಿಗೆ ಧಿಕ್ಕಾರ, ಜನತಾಯಿಗೆ ಧಿಕ್ಕಾರ. बोलो इंडिया की, बोलो हिंदुस्तान की, बोलो हिंदुस्तान की, बोलो।
ಸರಿ ಸುಮಾರು ಒಂದೊಬ್ಬೊಬ್ಬ ಸಂಸದರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನನ್ನ ಪ್ರತಿನಿಧಿಸ್ತಾರೆ. ನೂರ ನಲವತ್ತಾರು ಜನನ್ನ ಇವರು ಇವತ್ತು ಅಮಾನತ್ ಮಾಡ್ತಾರೆ ಅಂತಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ಜನ ಯಾರು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದರೆ, ಯಾವ ಕ್ಷೇತ್ರನ ಅವರು ಪ್ರತಿನಿಧಿಸ್ತಾರೆ, ಅವ್ರಿಗೆ ಕೇಂದ್ರ ಸರ್ಕಾರ ಅವಮಾನ ಮಾಡ್ದಂಗೆ. ಈಗ ವಿರೋಧ ಪಕ್ಷದಲ್ಲಿದ್ದಾಗ ನಾವು ಆಡಳಿತ ಪಕ್ಷ ಗಲಾಟೆ ಮಾಡುತ್ತೆ, ತಪ್ಪು ಮಾಡಿದಾಗ ನಾವು ಹೋರಾಟ ಮಾಡೋದು, ಕೇಳೋದು ಸಾಂವಿಧಾನಿಕವಾಗಿ ನಮಗ್ ಬಂದಿರೋ ಹಕ್ಕು. ಪ್ರಜಾಪ್ರಭುತ್ವ, ಈ ಭಾರತದ ಪ್ರಜಾಪ್ರಭುತ್ವ ಇಡೀ ವಿಶ್ವದಲ್ಲೇ ವಿಖ್ಯಾತವಾಗಿದೆ. ನಮ್ಮ ಇಡೀ ದೇಶದ ಇತಿಹಾಸ ನಾವೆಷ್ಟು ಹೆಮ್ಮೆಯಿಂದ ಹೇಳ್ತೀವಿ, ಭಾರತ ದೇಶದಲ್ಲಿ ನಾವು ನಮ್ದು ಒಂದು ಸಂಸ್ಕೃತಿ ಇದೆ, ನಮ್ದೊಂದು ಇತಿಹಾಸ ಇದೆ ಅಂತ. ಅದಕ್ಕೆ ಇವತ್ತು ಇವರು ಕಪ್ಪು ಚುಕ್ಕಿಯನ್ನ, ಕಪ್ಪು ಮಸಿಯನ್ನ ಬಳಿದಿದ್ದಾರೆ. ಯಾವುದೇ ಕಾಲದಲ್ಲಿ ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಈ ರೀತಿ ಅಮಾನತ್ ಮಾಡೋದು ಅಥವಾ ವಿರೋಧ ಪಕ್ಷದ ನಾಯಕ ಇಲ್ದಲೆ ನಮ್ಮ ಈ ರಾಜ್ಯದಲ್ಲಿ ಕಳೆದ ಚುನಾವಣೆ ನಡೆದಾದ್ಮೇಲೆ ವಿರೋಧ ಪಕ್ಷದ ನಾಯಕನೇ ಇಲ್ದಲೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಯ್ತು, ಅಂಗೀಕಾರ ಆಯ್ತು, ಬಜೆಟ್ ಮುಗೀತು. ಇವ್ರ ನಾಚಿಕೆ ಆಗೋದಿಲ್ವಾ ಅದನ್ನ ಮಾಡೋದೆಲ್ಲ ಇದ್ರೆ? ಅದನ್ನ ಕೇಳೋದ್ ಬಿಟ್ಟು ಅಲ್ಲೇನೋ ಗಲಾಟೆ ನಡೀತಿಂದ ನೂರ ನಲವತ್ತಾರು ಜನ ನಾಚೆಗಡೆ ಕಳ್ಸಿದಾರಲ್ಲ, ಸಂಸತ್ತನ್ನ ಮುಂದೂಡ್ಬೇಕಾಗಿತ್ತು. ಇವರು ಬೇಕಾದ ಬಿಲ್ಗಳನ್ನ ಈಗ ಮುಂದಕ್ಕೆ ಹೆಂಗೋ ಮತ್ತೆ ಸರ್ಕಾರ ಬರಲ್ಲ, ಇವ್ರು ಇನ್ನು ಮತ್ತೆ ಅಧಿಕಾರಕ್ಕೆ ಬರೋ ಸಾಧ್ಯತೆನೇ ಇಲ್ಲ ಅನ್ನೋದು ಅವ್ರಿಗೆ ಸಂಪೂರ್ಣವಾಗಿ ಅರಿವಾಗಿದೆ. ಈಗ ಇದು ಇದು ಕಡೆ ಬಜೆಟ್ ಅಲ್ವಾ, ಇದು ಇನ್ನೇನ್ ಚುನಾವಣೆ ಘೋಷಣೆ ಆಗುತ್ತೆ. ಇವ್ರಿಗೆ ಏನು ಬೇಕೋ ಅದನ್ನ ಮಾಡ್ಕೊಳಕ್ಕೋಸ್ಕರ ಈ ರೀತಿ ಮಾಡಿ ಜನ ದಿಕ್ ತಪ್ಪಿಸ್ತಾ ಇದ್ದಾರೆ. ಇಪ್ಪತ್ತೈದು ಕೋಟಿ ಜನ ಇಡೀ ಭಾರತದ ಜನಕ್ಕೆ ಇವರು ಮಾಡಿರೋ ಅವಮಾನ ಇದು. ಇದನ್ನು ನಾವು ಸರ್ವ ಎಲ್ಲ ವಿರೋಧ ಪಕ್ಷಗಳು, Congress ಪಕ್ಷ ಸೇರ್ಕೊಂಡು ನಾವು ಇದನ್ನ ಖಂಡಿಸ್ತೇವೆ, ಅವ್ರಿಗೆ ಧಿಕ್ಕಾರ ಕೂಗ್ತೇವೆ. ಇಡೀ ದೇಶದಾದ್ಯಂತ ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಕೆಟ್ಟ ಹೆಸರನ್ನು ತರುತ್ತೆ. ಎಲ್ಲ ಎಂಪಿ ಚುನಾವಣೆಗಳಲ್ಲಿ ಅವ್ರು ಸೋಲ್ತಾರೆ.
ಏನು ಮೊನ್ನೆ ಸಂಸತ್ ಮೇಲೆ ನಡೆದಂತ ದಾಳಿನ ಸಂಸದರಾದಂತ ಎಲ್ಲರೂ ಈ ದಾಳಿಗೆ ಕಾರಣಕರ್ತರು ಯಾರು, ಏನಕ್ಕೆ ಈ ನಮ್ಮ ಸಂಸತ್ ಮೇಲೆ ಪದೇ ಪದೇ ಈ ತರ ದಾಳಿ ಆಗ್ತಿದೆ ಅಂತ ಪ್ರಶ್ನೆ ಮಾಡಿದ್ಕೆ, ಉತ್ತರ ಕೇಳಿದ್ಕೆ ಅಮಿತ್ ಶಾ ಅವರು, ನರೇಂದ್ರ Modi ಅವರು ಉತ್ತರವನ್ನು ಕೊಡದೆ ಸಂಸತ್ಗೆ ಅವಮಾನ ಮಾಡಿ, ಸಂಸತ್ ಸದಸ್ಯರಿಗೆ ಅವಮಾನ ಮಾಡಿ, ಇದನ್ನ ಏನು ಪ್ರಶ್ನೆ ಮಾಡಿದಂತ ಎಲ್ರೂ ಇವತ್ತು ಉಚ್ಚಾಟನೆ ಮಾಡಿ, ನೂರೈವತ್ತು ಸಂಸದರನ್ನು ಉಚ್ಚಾಟನೆ ಮಾಡಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕುಗ್ಗಿಸಿದ್ದಾರೆ. ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕಾದಂತ ಸಂಸತ್ನ ಇವತ್ತು ನಿರಂಕುಶ ಪ್ರಭುತ್ವ ಮಾಡಿದ್ದಾರೆ. ನರೇಂದ್ರ Modi ಅವರು, ಅಮಿತ್ ಶಾ ಅವರು ಇವತ್ತು ರಾಜಪ್ರಭುತ್ವವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಈ ದೇಶದಲ್ಲಿ ಹೊರಟಿದ್ದಾರೆ. ಇದನ್ನ Congress ಪಕ್ಷ ದೇಶಾದ್ಯಂತ ಖಂಡಿಸ್ತಾ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದೇ ತರ ಮುಂದುವರೆದ್ರೆ ಈ ದೇಶದಲ್ಲಿ ಯಾವ ಪ್ರಜಾಪ್ರಭುತ್ವ ಮೌಲ್ಯಗಳು ಉಳಿಯೋದಿಲ್ಲ. ನಮಗೆ ಏನು ಸ್ವತಂತ್ರ ಬಂದಾಗಿನಿಂದ ನಮ್ಗಿರ್ತಕ್ಕಂಥ ಸ್ವತಂತ್ರ ಕೂಡ ಇವರು ಕಿತ್ಕೊಂಡು ನಿರಂಕುಶ ಪ್ರಭುತ್ವವನ್ನು ನಡೆಸೋದಕ್ಕೆ ಹೊರಟಿದ್ದಾರೆ. ಇದಕ್ಕೆ Congress ಪಕ್ಷ ಯಾವತ್ತೂ ಅವಕಾಶ ಕೊಡೋದಿಲ್ಲ. ಇವರು ಉಚ್ಚಾಟನೆ ಮಾಡಿರ್ತಕ್ಕಂಥ ಎಲ್ಲ ಸಂಸದರು ಯಾವುದೇ ರೀತಿ ಗುರುತರವಾದಂತಹ ಆರೋಪಗಳನ್ನು ಮಾಡಿಲ್ಲ. ಸಂಸತ್ ಮೇಲೆ ಆಗಿರ್ತಕ್ಕಂಥ ದಾಳಿಗೆ ನಿಮ್ಮಿಂದ ನಾವು ಉತ್ತರ ಬಯಸ್ತೀವಿ, ಉತ್ತರ ಕೊಡಿ ಅಂದಿದ್ದೆ ಮಹಾಪರಾಧ ಅನ್ನಂಗೆ ಅವ್ರನ್ನ ಎಲ್ಲರನ್ನೂ ಉಚ್ಚಾಟನೆ ಮಾಡಿದ್ದಾರೆ. ಇದನ್ನ ದೇಶಾದ್ಯಂತ ಖಂಡಿಸ್ತಿದ್ದೀವಿ. ಅದೇ ರೀತಿ ಏನು ತುಮಕೂರು ನಗರದಲ್ಲಿ ಇವತ್ತು ಎಲ್ಲ Congress ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಇವತ್ತು ಈ- ಈ- ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರೂ ನಾವು ಇದೇ ರೀತಿ BJP ಸರ್ಕಾರ ಇಂಥ ಧೋರಣೆಯನ್ನು ಅನುಸರಿಸಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆಗಳು ತಾಲ್ಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲೂ ನಾವು ಹಮ್ಮಿಕೊಳ್ತೀವಿ Congress ಪಕ್ಷದ ವತಿಯಿಂದ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಕ್ಕೆ ಬಯಸ್ತೀನಿ. ಬಂಧುಗಳೇ, ನಮ್ಮ ತುಮಕೂರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಏಕೈಕ ಸಂಸದರಾದಂತಹ ಡಿ ಕೆ ಸುರೇಶ್ ಅವರು ಕೂಡ ನಿನ್ನೆ ತಾನೇ ಉಚ್ಚಾಟನೆ ಮಾಡಿದ್ದಾರೆ. ಈ ತರ ಇಡೀ ಸಂಸತ್ತಾಗಿರ್ತಕ್ಕಂಥ ಎಲ್ಲಾ ವಿರೋಧ ಪಕ್ಷದ ಸಂಸದರನ್ನು ಉಚ್ಚಾಟನೆ ಮಾಡಿ ಅವ್ರಿಗೆ ಬೇಕು ಬೇಕಾದಂತ ಮಸೂದೆಗಳನ್ನು ಪಾಸ್ ಮಾಡ್ಕೊಂಡು ನಿರಂಕುಶ ಪ್ರಭುತ್ವವನ್ನು ಸೃಷ್ಟಿ ಮಾಡೋದಕ್ಕೆ ಹೊರಟಿದ್ದಾರೆ. ಅದಾನಿ, ಅಂಬಾನಿ ಅವರಿಗೆ ಈ ದೇಶ ಮಾರಕ್ ಹೊರಟಿದ್ದಾರೆ. ಇದಕ್ಕೆ ಯಾವತ್ತೂ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಏನು ನಮ್ಮ ಪೂರ್ವಿಕರು ತಂದುಕೊಟ್ಟಂತ ಸ್ವಾತಂತ್ರ್ಯ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಸಂವಿಧಾನ ಇರ್ಬೋದು, ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ನಾವು ಹೋರಾಟ ಮಾಡ್ಕೊಂಡು ಉಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ಕೆ ಬಯಸ್ತೀನಿ.